Hello, hi, welcome back to our channel. ಹೇಗಿದ್ದೀರಾ ಎಲ್ಲ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಸ್ಪೆಷಲಾಗಿ ಮಾವಿನಕಾಯಿ ಹಾಕಿ ಚುರುಮುರಿ ಯಾವ ರೀತಿ ಮಾಡೋದು ಅನ್ನೋದನ್ನು ವಿಡಿಯೋ ಮೂಲಕ ತೋರಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ಬೋದು, ಇದಕ್ಕಾಗಿ ನಾನು ಸ್ವಲ್ಪ ಮಸಾಲೆನೇ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲೆ, ಸ್ವಲ್ಪ ಉಪ್ಪು, ಸ್ವಲ್ಪ ಚಾಟ್ ಮಸಾಲೆ, ಅದಾದಮೇಲೆ ಕರ್ದಿರೋ ಅಂಥ ಕಡಲೆ ಬೀಜ, ಸ್ವಲ್ಪ ಟೊಮೊಟೊ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಸೌತೆಕಾಯಿ, ಒಂದು ಕ್ಯಾರೆಟು ತುರಿದಿರೋವಂಥದ್ದು, ಅದಾದಮೇಲೆ ಸಣ್ಣದಾಗಿ ಹಚ್ಚಿರೋವಂಥ ಈರುಳ್ಳಿ, ಅದಾದಮೇಲೆ ನೀವು ನೋಡ್ಬೋದು ಒಂದು ಬೌಲ್ ಆಗೋಷ್ಟು ಸಪ್ಪೆ ಪುರಿನ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಮಾವಿನಕಾಯಿ ತೊಗೊಂಡಿದ್ದೀನಿ. ಮೊದಲಿಗೆ ನಾನು ಇಲ್ಲಿ ಚುರುಮುರಿ ಮಾಡೋಕ್ಕೆ ಅಂತ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಈ ರೀತಿ ಆಗೋಂಥ ಅಗಲವಾಗಿರುವಂಥ ಪಾತ್ರೆಗೆ ನಾನು ಒಂದು ಅರ್ಧ ಮಾವಿನಕಾಯಿನ ಈ ರೀತಿಯಾಗಿ ತುರಿದ್ಬಿಟ್ಟು ಸೇರಿಸ್ಕೊತಾ ಇರುವಂಥದ್ದು ನೀವು ನೋಡ್ಬೋದು. ಇಲ್ಲಿ ಒಂದು ಅರ್ಧ ಅಂದರೆ ನಾನು ಇಲ್ಲಿ ಒಂದು 3 ಜನಕ್ಕೆ ಆಗುವಷ್ಟು ಚುರುಮುರಿ ಮಾಡ್ತಾ ಇರೋದ್ರಿಂದ ನಾನು ಅರ್ಧ ಮಾವಿನಕಾಯಿನ ಹಾಕ್ಕೊಂಡಿದ್ದೀನಿ. ನಿಮಗೇನಾದರೂ ಮಾವಿನಕಾಯಿ ಇಲ್ಲ ಅಂತಂದರೆ ಲಾಸ್ಟಲ್ಲಿ ಎಲ್ಲ ಮಿಕ್ಸ್ ಮಾಡಬೇಕಂದ್ರೆ ನೀವು ಒಂದು ನಿಂಬೆಹಣ್ಣು ಕೂಡ ಸೇರಿಸ್ಕೊಬೋದು. ಅದಾದಮೇಲೆ ತುರಿದಿಟ್ಟಿರೋವಂಥ ಕ್ಯಾರೆಟು, ಈರುಳ್ಳಿ, ಸೌತೆಕಾಯಿ ಎಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕೊತ್ತಂಬರಿ, ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಎಲ್ಲವನ್ನು ಒಂದು ಸೇಮ್ ಬೌಲ್ಗೆ ಹಾಕೋತಾ ಇದ್ದೀನಿ. ಈ ಬೌಲ್ಗೆ ಹಾಕ್ಕೊಂಡು ಈ ನಾವು ಏನೆಲ್ಲ ಹಾಕಿದ್ದೀವೋ ಮಿಶ್ರಣನ ಎಲ್ಲ ಚೆನ್ನಾಗಿ ಈ ರೀತಿಯಾಗಿ ಈವೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು ಇಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಥರ ಮಿಕ್ಸ್ ಮಾಡಿ ನಾವು ಪೂರಿ ಮಾಡೋದ್ರಿಂದ ಸೊ ನಮಗೆ ಹೊರಗಡೆ ರೋಡ್ ಸೈಡಲ್ಲಿ ಸಿಗುವಂಥ ಭೆಲ್ ಪುರಿ ಥರ ಟೇಸ್ಟ್ ಬರುತ್ತೆ. ಒಂದ್ಸಲ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ ಮನೆಯಲ್ಲೆಲ್ಲರಿಗೂ. ಹಾಗೆ ತೊಗೊಂಡಿರೋಂಥ ಮಸಾಲೆನ ಹಾಕೋತಾ ಇದ್ದೀನಿ. ಮಸಾಲೆನ ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನೀರಿನ ಅಂಶ ಏನಾದರೂ ಇದ್ದರೆ ಈಗಲೇ ಬಿಟ್ಕೊಂಡ್ಬಿಡುತ್ತೆ. ಆಮೇಲೆ ಪೂರಿ ಹಾಕಿದ್ಮೇಲೆ ನಮಗೆ ಅದರ ನೀರನ್ನ ಬಿಟ್ಕೊಳ್ಳೋದಿಲ್ಲ. ಹಾಗಾಗಿ ಮೊದಲೇ ಈ ರೀತಿಯಾಗಿ ಎಲ್ಲನೂ ಮಸಾಲೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಉಪ್ಪು ಮತ್ತು ಏನು ಮಸಾಲೆ ತೊಗೊಂಡಿದ್ದೀವಿ, ಅಚ್ಚ ಖಾರದ ಪುಡಿ, ಚಾಟ್ ಮಸಾಲ, ಅಚ್ಚ ಖಾರದ ಪುಡಿ ಎಲ್ಲನೂ, ಗರಂ ಮಸಾಲೆ ಎಲ್ಲನೂ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ಬೋದು, ಮಿಕ್ಸ್ ಮಾಡ್ಕೊಂಡಿರೋ ಅಂಥ ಮಸಾಲೆಗೆ ತೊಗೊಂಡಿರೋ ಅಂಥ ಪೂರಿನ ಸೇರಿಸ್ಕೋತಾ ಇದ್ದೀನಿ. ನೀವು ನೋಡ್ಬೋದು ಇಲ್ಲಿ. ಸೊ ಪೂರಿನ ಹಾಕ್ಕೊಂಡು ಅದಾದಮೇಲೆ ಕರ್ದಿಟ್ಕೊಂಡಿರೋ ಅಂಥ ಕಡಲೆ ಬೀಜನ ಹಾಕೋತಾ ಇದ್ದೀನಿ. ಸೊ ಕಡಲೆ ಬೀಜನ ಹಾಕ್ಕೊಂಡು ಈ ರೀತಿಯಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು ನಿಮ್ಗೆ ಇವಾಗೊಂದು. ಸೊ ಆಯಿಲ್ನ ಮಿಕ್ಸ್ ಮಾಡ್ತೀನಿ ಯಾಕೆ ಅನ್ನೋದನ್ನು ನಿಮಗೆ ಇವಾಗ ತಿಳಿಸ್ಕೊಡ್ತೀನಿ ನೋಡಿ. ಇದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿರ್ತೀವ. ಮಿಕ್ಸ್ ಮಾಡೋದಾದ್ಮೇಲೆ ಪೂರಿ ಎಲ್ಲ ಸ್ವಲ್ಪ ಸೊ ನಾವು ಹಾಕಿರೋ ಅಂಥ ಮಸಾಲೆಯಲ್ಲಿ ಚೆನ್ನಾಗಿ ಸ್ವಲ್ಪ ಮೆತ್ತಗಾಗಿರತ್ತೆ. ಆ ಮೆತ್ತಗಾಗಿರೋ ಕ್ರಿಸ್ಪಿನೆಸ್ ಹಾಗೆ ಇರಬೇಕಂದ್ರೆ ಒಂದು ಸಲ ಕಲಸಿದ ತಕ್ಷಣ ಈ ರೀತಿಯಾಗಿ ಎಲ್ಲ ಮಸಾಲೆ ಎಲ್ಲ ಅಂಟ್ಕೊಂಡಾದಮೇಲೆ ನೀವು ನೋಡ್ಬೋದು ಇವಾಗ ನಾವು ಇದಕ್ಕೆ ಸೊ 1ರಿಂದ 2 ಸ್ಪೂನ್ ಆಗುವಷ್ಟು ನೋಡಿ ಈ ರೀತಿಯಾಗಿ ಹಾಗೆ ಇರಬೇಕಂದ್ರೆ ಪೂರಿ ಕೊನೆವರೆಗೂ ಆಮೇಲೆ 2 ಅವರ್ಸ್ ಆದ್ರೂ ಹಾಗೆ ಇರಬೇಕಂದ್ರೆ ಇದಕ್ಕೆ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ನ ಸೇರಿಸ್ತಾ ಇದ್ದೀನಿ. ಅದೇ ಸೊ ಒಂದು 2 ಸ್ಪೂನ್ ಆಗೋಷ್ಟು ನೀವು ನೋಡ್ಬೋದು, 1ರಿಂದ 1.5 ಸ್ಪೂನು ಅಷ್ಟು ನಾನು ಕೋಕೋನಟ್ ಆಯಿಲ್ನ ಬಳಸ್ತಾ ಇರೋವಂಥದ್ದು. ಸೊ ಕೊಬ್ಬರಿ ಎಣ್ಣೆ. ಸೊ ಇದು ಕೊಬ್ಬರಿ ಎಣ್ಣೆ ಬಂದ್ಬಿಟ್ಟು ಮನೆಯಲ್ಲೇ ಮಾಡಿಸ್ಕೊಂಬಂದಿರೋಂಥ ಕೊಬ್ಬರಿ ಕೊಟ್ಬಿಟ್ಟು ಮಾಡಿಸ್ಕೊಂಬಂದಿರೋ ಅಂಥ ಕೊಬ್ಬರಿ ಎಣ್ಣೆ. ಇದೇನಾದರೂ ಕೊಬ್ಬರಿ ಎಣ್ಣೆ ಇಲ್ಲ ಅಂದರೆ ನೀವು ಸೊ ಮನೇಲಿ ಯೂಸ್ ಮಾಡೋ ಅಂಥ ಅಡುಗೆ ಎಣ್ಣೆನ ಕೂಡ ಯೂಸ್ ಮಾಡ್ಕೊಬೋದು. ಸೊ ಆ ಎಣ್ಣೆ ಹಾಕಿದ್ಮೇಲೆ ಮತ್ತೆ ಇದು ಪೂರಿ ಅನ್ನೋದು ಮೆತ್ತಗಾಗಲ್ಲ. ಸೊ ಒಂದ್ಸಲ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿದ್ರಲ್ವಾ, ಸಿಂಪಲ್ಲಾಗಿ ಟೇಸ್ಟಿಯಾಗಿ ಚುರುಮುರಿ ಯಾವ ರೀತಿ ಮಾಡೋದು ಅನ್ನೋದನ್ನು ವೀಡಿಯೋ ಮೂಲಕ ತೋರಿಸ್ಕೊಟ್ಟಿದ್ದೀನಿ. ಖಂಡಿತ ನಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.